ಆದ್ರೆ ಕಾಲ ಬದಲಾವಣೆ ಬದಲಾವಣೆ ಇನ್ನು ಕ್ಲೋಸರ್ನು ಹೋಗಿ ಎಲ್ಲಿ ಬರ್ತಾವ ಅಂತ ಕೇಳಿದ್ರೆ ಎಲ್ಲರೂ ಕಾರ್ನಾಗೆ ಹೋಗೋ ಕಾಲ.
ಭಾಗ್ಯವತಿ ಸಾವಿತ್ರಿ ಇವರ ವಿವಾಹ ಮಹೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ಅನುಗ್ರಹಿಸಿರುವ ಶ್ರೀಮದ್ ಕಾಶಿ ಜಗದ್ಗುರುಗಳವರ ಪವಿತ್ರ ಅಡಿದಾವರೆಗಳಲ್ಲಿ ಅನಂತ ಶತಕೋಟಿ ನಮಸ್ಕಾರಗಳನ್ನ ಸಮರ್ಪಣೆ ಮಾಡುತ್ತಾ, ಈ ವಿವಾಹ ಸಮಾರಂಭದ ನೇತೃತ್ವವನ್ನು ವಹಿಸಿರುವ ಚಿಟಗುಪ್ಪದ ಹಿರಿಯ ಶ್ರೀಗಳವರ, ಕಿರಿಯ ಶ್ರೀಗಳವರ, ಹತ್ತಳ್ಳಿಯ ಶ್ರೀಗಳವರು, ಪದ್ಯವಾಡಿಯ ಮಹಂತೇಶ್ ಶಾಸ್ತ್ರಿಗಳವರು, ಉಮ್ರಜ್ದ ಗುಳಪ್ಪ ಮಹಾರಾಜರ ಹಾಗೂ ಜೇವರದ ಮಠ ಪರಿವಾರದ, ಉಮ್ರಜದ ಹಿರೇಮಠ ಪರಿವಾರದ ಎಲ್ಲ ಬಂಧು ಬಾಂಧವರು, ನೂತನ ದಂಪತಿಗಳವರು, ಆಗಮಿಸಿದ ಎಲ್ಲ ಭಕ್ತ ಬಂಧುಗಳು, ತಾಯಂದಿರು ಮತ್ತು ಮಕ್ಕಳು. ಭಾರತೀಯ ಸನಾತನ ಪರಂಪರೆಯಲ್ಲಿ ಸಂಸ್ಕಾರಗಳಿಗೆ ತನ್ನದೇ ಆಗಿರತಕ್ಕಂಥ ಮಹತ್ವ ಇದೆ. ವಚನವನ್ನ ನಿಶಬ್ದವಾಗಿ ನೀವು ಕೇಳಬೇಕು. ಸನಾತನ ಪರಂಪರೆಯಲ್ಲಿ ಸಂಸ್ಕಾರಗಳಿಗೆ ವಿಶೇಷವಾದ ಮಹತ್ವ ಇದೆ. ಯಾವ್ಯಾವ ಸಂಸ್ಕಾರ? ಮನುಷ್ಯ ಹುಟ್ಟಿದಂದ್ರಿಂದ ಹಿಡಿದು ಸಾಯೋವರೆಗೂ ಇಪ್ಪತ್ತೊಂದು ಸಂಸ್ಕಾರಗಳನ್ನು ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ, ಜನನದಿಂದ ಮರಣದವರೆಗೂ. ಅದರಲ್ಲಿ ಪ್ರಮುಖವಾಗಿ ಈಗ ಆಚರಣೆಯಲ್ಲಿರೋ ಷೋಡಶ ಸಂಸ್ಕಾರಗಳು, ಹದಿನಾರು ಸಂಸ್ಕಾರಗಳು
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಿಮಗೆಲ್ಲ ಗೊತ್ತದ.
ಲೈವ್ ಹೋಗ್ತಿರ್ತದೆ.
ಪುಂಸವನ, ಗರ್ಭಾಧಾನದ ಸಂಸ್ಕಾರದಿಂದ ಹಿಡಿದು ಜನನವಾದ ಮೇಲೆ ಲಿಂಗಧಾರಣೆ, ಶಿವದೀಕ್ಷೆ ಇತ್ಯಾದಿ ಎಲ್ಲ ಸಂಸ್ಕಾರಗಳನ್ನು ನೆರವೇರಿಸಿ ಒಬ್ಬ ವ್ಯಕ್ತಿ ಯೋಗ್ಯನಾಗಿ, ವಿದ್ಯಾ ವಿನಯ ಸಂಪನ್ನನಾಗಿ ಆ, ಅಕ್ಷತಾರೋಪಣೆ ನಡೀತದೆ ಅನ್ನುವಂಥ ಮಾತನ್ನ ಈ ಸಂದರ್ಭ ತಿಳಿಯಪಡಿಸಿ ನಮ್ಮ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಅವರ ಅಪ್ಪಣೆಗನುಸಾರವಾಗಿ ಇನ್ನೋರ್ವ ಪೂಜ್ಯರು ಪಾವನಮಯ ಸಾನ್ನಿಧ್ಯ ವಹಿಸಿರುವಂತಹ ಶ್ರೀಮದ್ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವರಾಧ್ಯ ಶಿವಾಚಾರ್ಯ ಭಗವತ್ಪಾದಂಗಳು ಕಾಶಿ ಪೀಠದ ಮಹಾಸನ್ನಿಧಿಯವರು ಕೂಡ ಐದು ನಿಮಿಷಗಳವರೆಗೆ ಅವರಿಗೆ ಆಶೀರ್ವಚನವನ್ನು ನೀಡಬೇಕಾಗಿ ಅವರಲ್ಲಿ ಕಳಕಳಿಯ ಪ್ರಾರ್ಥನೆ.
ಓಂ ನಮ ಪಂಚಜಗದ್ಗುರುಭ್ಯಃ. ಪಂಚಾಶ್ರವದನೋದ್ಭೂತಂ ಪಂಚತತ್ವಾದಿನಾಯಕಂ ಪಂಚಬ್ರಹ್ಮಮಯ ನೌಮಿ ಪಂಚಾಚಾರ್ಯಂ ಜಗದ್ಗುರು. ವಿಶ್ವೇಶಲಿಂಗ ಸಂಭೂತಂ ವಿಶ್ವವಿದ್ಯಾವಿಭೂತಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು.
ಕಾಶಿ ಜ್ಞಾನ ಸಿಂಹಾಸನದ ಸನಾತನವಾದ ಜಗದ್ಗುರು ಪರಂಪರೆಗೆ ಅನಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಯಾವ ಹಿರೇಮಠ ಪರಿವಾರದ ವಿವಾಹ ಮಹೋತ್ಸವದ ಈ ಒಂದು ಚಿರಂಜೀವಿ ದಾನಯ್ಯ ಮತ್ತು ಚಿರಂಜೀವಿ ಕುಂಕುಮ ಸೌಭಾಗ್ಯತಿ ಸಾವಿತ್ರಿಯವರ ಗೃಹಸ್ಥಾಶ್ರಮದ ಪ್ರವೇಶದ ಈ ಶುಭ ದಿನದಂದು ಅವರಿಗೆ ಶುಭ ಆಶೀರ್ವಚನ ಕೊಟ್ಟಿರುವಂತ ಯಾವ ಉಜ್ಜಯಿನಿಯ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀಮದ್ ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕನ್ ಜಗದ್ಗುರು ಮಹಾಸ್ವಾಮೀಜಿಯವರ ಚರಣಾರವಿಂದಗಳ ಅನಂತ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಯಾವ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರುವ ಚಿಟಗುಪ್ಪದ ಹಿರಿಯ ಶ್ರೀಗಳವರೇ ಹಾಗೂ ಹತ್ತಳ್ಳಿಯ ಶ್ರೀಗಳವರೇ ಮತ್ತು ಚಿಟಗುಪ್ಪದ ಕಿರಿಯ ಶ್ರೀಗಳವರೇ ಹಾಗೂ ಮುತ್ತವರೇ ಮತ್ತು ಈ ಒಂದು ಟ್ರಸ್ಟಿಯ ಅಧ್ಯಕ್ಷರನ್ನು ಮೊದಲುಗೊಂಡು ಎಲ್ಲಾ ಸಮಸ್ತ ಪದಾಧಿಕಾರಿಗಳವರೇ ಹಾಗೂ ಶಾಸ್ತ್ರಿಗಳಾದ ಯಾವ ತದ್ದವಾಡಿಯ ಮಹಾಂತೇಶ್ ಶಾಸ್ತ್ರೀಜಿಯವರೇ ಹಾಗೂ ಪರಮೇಶ್ವರ ಶಾಸ್ತ್ರಿಯವರೇ ಹಾಗೂ ಇನ್ನುಳಿದ ಎಲ್ಲ ವಧುವರರವರೇ, ಸಮಸ್ತ ಸದ್ಭಕ್ತ ಬಳಗವೇ, ಮಾತೆಯರೇ, ಮುದ್ದು ಮಕ್ಕಳೇ, ಹಾರೈಕೆಯನ್ನ ಸನ್ನಿಧವರು ಅಪ್ಪಣೆ ಕೊಡಿಸಿದ ಹಾಗೆ ಯಾವ ಈ ಮದುವೆ ಸಮಾರಂಭ ಅಂದ್ರೆ ಕೇವಲ ಎರಡು ಜೋಡಿಗಳ ಮಿಲನ ಅಲ್ಲ, ಎರಡು ಜೋಡಿಗಳ ಮಿಲನದ ಜೊತೆಗೆ ಎರಡು ಊರಿನ ಮಿಲನವೂ ಸಹ ಹೌದು. ಯಾಕಂದ್ರೆ ಆ ಒಂದು ಹೆಣ್ಣಿನ ಕೊಟ್ಟಂತ ಯಾವ ಮೆಟ್ಟದ ಮನೆಗೆ ಬರುವಂತ ಹೆಣ್ಣು ತಾನು ತನ್ನ ಎಲ್ಲಾ ತವರೂರಿನವರನ್ನ ಕರ್ಕೊಂಡು ಆಕೆ ಬಂದಿರ್ತಾಳ. ಆಕೆಗೆ ಇವತ್ತ ಶುಭಾರೈಕೆಯನ್ನು ಕೊಟ್ಟು ಆಕೆನ ಒಬ್ಬನೇ ಆಕೆನ ಒಬ್ಬಕನೇ ಈ ಒಂದು ಗಂಡನ ಮನೆಗೆ ಕಳಿಸ್ಕೊಡುವಂತ ನಮ್ಮ ಪರಂಪರೆ. ಈ ಪರಂಪರೆ ಅನುಗುಣವಾಗಿ ಮುಂದ ಗಂಡನಾದವನು ಆಕೆ ಯಾವುದೇ ಬಾಧೆಯನ್ನ ಈಗ ತಾನೇ ಸನ್ನಿಧವರು ಅಪ್ಪಣೆ ಕೊಡಿಸಿದ ಪ್ರಕಾರ ನಿನ್ನನ್ನ ನಂಬಿ ಆಕೆ ಎಲ್ಲವನ್ನ ತನ್ನ ಕುಟುಂಬವನ್ನ ಕರಳ ಬಳ್ಳಿಯನ್ನ ಕರ್ಕೊಂಡು ಇವತ್ತ ನಿನ್ನನ್ನ ನಂಬಿ ಆಕೆ ಬಂದಿದ್ದಾಳಂದ್ರೆ ಆಕೆಯ ಏನು ಬಾಲ್ಯದಿಂದ ಹಿಡ್ಕೊಂಡು ಇಲ್ಲಿವರೆಗೆ ಅವರ ತಂದೆ ತಾಯಿಗಳು ಯಾವ ತರ ರಕ್ಷಣೆ ಮಾಡಿ ಸಾಕಿ ಸಲಹೆ ನಿನಗೆ ಕೊಟ್ಟಿದ್ದಾರೋ ಮುಂದಾದರೂ ಸಹ ಆಕೆಯನ್ನು ಅಷ್ಟೇ ಸಂತೋಷದಿಂದ ನೋಡ್ಕೊಂಡು ಹೋಗುವಂತ ಒಂದು ಜವಾಬ್ದಾರಿ ಇವತ್ತ ದಾನಯ್ಯನ ಮೇಲೆ ಇದೆ. ಅದರ ಜೊತೆಗೆ ನಿನ್ನ ಹುಟ್ಟಿದ ಯಾವ ಅಡೆದಂತ ತಂದೆ ತಾಯಿಗಳನ್ನ ಅವರಿಗೂ ಕೂಡ, ಯಾಕಂದ್ರೆ ಅವರು ಉಸಿರು ಕೊಟ್ಟಾರಂತೇಳಿ ನೀ ಒಂದು ಈ ಜಗ ಕಂಡಿದ್ದಿ, ಅವರಿಗೂ ಸಹ ಸಮನಾದ ನ್ಯಾಯವನ್ನ ಕೊಡಬೇಕಾಗ್ತದೆ. ಯಾಕಂದ್ರೆ ಇಬ್ಬರಿಗೆ ಸಮನಾದ ನ್ಯಾಯ ಕೊಡ್ಬೇಕಾದ್ರೆ ಮದುವೆ ಆಗ್ಬೇಕು. ಯಾಕಂದ್ರೆ ಕೆಲವೊಬ್ರು ಮದುವೆ ಆಗ್ತಾರೆ, ಮದುವೆ ಆದ ಸ್ವಲ್ಪ ದಿನದೊಳಗೆ ಬೇರೆ ಬೇರೆನೆ ಆಗುವಂತ ಪ್ರಸಂಗ ಇವತ್ತು ನೋಡ್ತಾ ಇದ್ದೀವಿ. ಆ ತರ ಆಗ್ಬಾರ್ದು. ಯಾಕಂದ್ರೆ ನಮ್ಮ ಸನಾತನ ಧರ್ಮ ಆ ತರ ಹೇಳಲ್ಲ. ಕೇವಲ ಇದು ಒಂದು ಜನ್ಮದ ಜೋಡಿ ಅಲ್ಲ, ಏಳೇಳು ಜನ್ಮದ ಜೋಡಿ ಅಂತೇಳಿ ನಮ್ಮ ಸನಾತನ ಧರ್ಮದಲ್ಲಿ ಹೇಳ್ತಾ ಇದೆ. ಆ ಒಂದು ಇದರಿಂದ ಯಾಕಂದ್ರೆ ಗಂಡನಾದ ಇವತ್ತು ಅದ ಹೆಂಗೆಯಲ್ಲಿ ಇವತ್ತ ಸ್ವೀಕಾರ ಮಾಡ್ಯಾಳ ಅಂದ್ಮೇಲೆ ಆಕಿ ತಾನೇ ಸ್ವತಃ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಂತಾಳೆ. ಇಂಥ ಗಂಡನನ್ನ ನಾನು ಏಳೇಳು ಜನ್ಮಕ್ಕೆ ಕೊಡು ಅಂತೇಳಿ ಹೆಣ್ಣಾದವಳು ಪ್ರಾರ್ಥನೆ ಮಾಡ್ಕೊಂತಿರ್ತಾಳೆ. ಆ ಒಂದು ಸಂಸ್ಕೃತಿಯಲ್ಲೇ ಬೆಳೆದು ಬಂದಂತ ನಾವೆಲ್ಲರೂ ಇವತ್ತ ತಮ್ಮ ವೀರಶೈವ ಧರ್ಮದಲ್ಲಿ ಪಂಚಪೀಠಗಳ ಸಾಕ್ಷಿಯಾಗಿ, ಗುರುವಿನ ಸಾಕ್ಷಿಯಾಗಿ ನಾವು ಮದುವೆಯನ್ನ ಮಾಡೋದನ್ನ ನೋಡ್ತಾ ಇರ್ತೀವಿ. ಆ ಪಂಚಪೀಠಾಧೀಶ್ವರ ಪೈಕಿ ಈಗ ತಾನೇ ಅಪ್ಪಣೆ ಪಡಿಸುವ ಪ್ರಕಾರ ಎರಡು ಪೀಠಾಧೀಶ್ವರರು, ಇಬ್ಬರು ಪೀಠಾಧೀಶ್ವರರು ಇವತ್ತಿಲ್ಲಿ ಯೋಗಾಯೋಗವಾಗಿ ಉಜ್ಜಯಿನಿ ಸನ್ನಿಧಿಯವರು, ಅವರಿಗೆ ನಾವು ಕ್ಷಮ ಕೇಳ್ತೀವಿ. ಯಾಕಂದ್ರೆ ಎಲ್ಲರೂ ಇಲ್ಲೇ ನಮಗೂ ಗೊತ್ತಿದ್ದಿಲ್ಲ, ಬರುವಾಗ ಗೊತ್ತಾದ್ಗಳೇ ನಾವು ಸನ್ನಿಧಿಯವರ ಒಂದು ಸ್ವಾಗತಕ್ಕೆ ಅಲ್ಲೇ ನಿಂತ್ಕೊಂಡು ಅವ್ರನ್ನ ಬರಮಾಡಿಕೊಂಡು ಬೆಳಗ್ಗೆ ಕೊಟ್ಟಿದ್ದಾರೆ. ನಮಗೂ ಕೂಡ ಮೊದಲೇ ಆ ಅವ್ರಿಗೆ ಗೊತ್ತಿದ್ದದ್ ಮಾಡಿದ್ವಿ. ಯಾಕ ಇಲ್ಲೇ ಸಮೀಪದಲ್ಲಿ ಕರ್ನಾಟಕ ಯಾವ ಮಹಾರಾಷ್ಟ್ರದ ಒಂದು ಆ ಕಂದಲಗಾವದಲ್ಲಿ ಕಾರ್ಯಕ್ರಮ ಇರೋದ್ರಿಂದ ಸನ್ನಿಧಿಯವರು ದಯಮಾಡಿಸಿದ್ರು. ಯೋಗಾಯೋಗ ಆ ಒಂದು ಹಿರೇಮಠದ ಪರಿವಾರದ ಪೂರ್ವಜನ್ಮ ಪುಣ್ಯ ಅಂತ ತಿಳ್ಕೊಬೇಕು, ಕರೆದ್ರೆ ಜಲ್ದಿ ಬರಕ್ ಆಗಲ್ಲ. ಆ ಒಂದು ಇದರಲ್ಲಿ ಯೋಗಾಯೋಗ ಈ ಜೇವೂರದ ಎಲ್ಲಾ ಭಕ್ತರ ಪುಣ್ಯ. ಯಾಕಂದ್ರೆ ಜೇವೂರ್ ಅಂದ್ರೆ ಎಲ್ಲಾ ಪೀಠಾಧೀಶರಿಗೆ ಬಹಳ ಪ್ರೇಮ. ಆ ಒಂದು ಜೇವರ ಹಠಯೋಗಿ ರೇವಣಸಿದ್ದೇಶ್ವರರ ಮೇಲೆ ಇಟ್ಟಂತ ಪ್ರೇಮ ಇವತ್ತ ಅವರ ಪರಿವಾರದವರ ಮದುವೆಗೆ ಸನ್ನಿಧಿಯವರು ಆಗಮಿಸಿ ತಮ್ಮ ಒಂದು ಆಶೀರ್ವಚನವನ್ನ ಆ ಒಂದು ವಧುವರರಿಗೆ ಆಶೀರ್ವಾದ ಮಾಡೋದಕ್ಕೆ ಬಹಳಷ್ಟು ನಮಗಾದರೂ ಕೂಡ ಒಳ್ಳೆಯ ಸಂತೋಷವನ್ನ ಉಂಟು ಮಾಡಿದೆ. ಎಲ್ಲಾ ಸಮಸ್ತ ಯಾವ ಹಿರೇಮಠ ಪರಿವಾರದ ಸಮಸ್ತ ಬಂಧುಗಳಿಗೆ ಆ ಜಗದಾದಿ ಜಗದ್ಗುರು ಪಂಚಾಚಾರ್ಯರ, ಜಗದ್ಗುರು ವಿಶ್ವಾರಾಧ್ಯರ ಮತ್ತು ಜಗದ್ಗುರು ಮರುಳಾರಾಧ್ಯರ ಒಂದು ಆಶೀರ್ವಾದ ಸದೈವ ನವವಧುವರರ ಮೇಲೆ ಇರ್ಲಿ, ಅವರ ಪರಿವಾರದ ಮೇಲೆ ಇರ್ಲಿ ಅಂತ ಹೇಳ್ತಾ ಹೆಚ್ಚು ಸಮಯ ತಗೊಳ್ಳದೆ ನಮ್ಮ ಆಶೀರ್ವಚನ ಪೂರ್ಣಗೊಳಿಸಿದೆ. ಶುಭಮಯ. ಓಂ ಶಾಂತಿ ಶಾಂತಿ ಶಾಂತಿ.